ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀಯುತ ಪಿ ಪ್ರದೀಪ್ ಕುಮಾರ್ ಅಧ್ಯಕ್ಷರು ಕರ್ನಾಟಕ ಬ್ಯಾಂಕ್ ಎಲ್ರಿಗೂ ಕೂಡ ಚಿರಪರಿಚಿತ್ರೆ ಆದರೂ ಕೂಡ ಇವರ ಬಗೆಗಿನ ಒಂದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಬಯಸ್ತಾ ಇದ್ದೇನೆ ಶ್ರೀಯುತ ಪಿ ಪ್ರದೀಪ್ ಕುಮಾರ್ ಅವರು ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕಾರ್ಕಳದಲ್ಲಿ ಪಂಜಾ ಭಾಸ್ಕರ್ ರಾವ್ ಹಾಗೂ ಸರೋಜಿನಿ ಬಿ ರಾವ್ ರವರ ಸುಪುತ್ರರಾಗಿ ಜನಿಸಿದವರು Graduated from the University of Madras standing second and in the year 1977 he completed post graduation in statistics from the University of uh, Madras again standing second he joined SBI State Bank of India as a probationary officer in 1976 that too during his PG course time only and had a distinguished career with the State Bank of India for 39 years he rose to become the managing director of the bank he has probationary officer akseri general manager agi managing director agi auro sbi in the he has had exposure to various areas of banking like a corporate project finance international retail besides the treasury and information technology some of other important assignments held by him were managing director of state bank of travancore chief information officer deputy managing director of global markets and country head us operations besides being a nominee of the bank of various boards he was also appointed by the government of india as a member of the kalekar committee on revitalization of ppp model of infrastructure development he is currently the chairman of Karnataka Bank Limited from the 14th November 2021. He is the chairman Indian Music Experience Trust which has which runs India's only interactive museum in Bangalore as also the honorary treasurer till recently and currently he is the managing trustee of Association of People with Disabilities a 64 year old NGO based in Bangalore. ವಾಸ್ ವೈಸ್ ಪ್ರೆಸಿಡೆಂಟ್ ಆಫ್ ಅಖಿಲ ಭಾರತ ಸ್ಥಾನಿಕ ಬ್ರಾಹ್ಮಣ ಸಭಾ ಬ್ಯಾಂಗ್ಲೂರ್ ಫ್ರಮ್ ಟೂ ತೌಸಂಡ್ ಸಿಕ್ಸ್ಟೀನ್ ಟು ಟೂ ತೌಸಂಡ್ ಟ್ವೆಂಟಿ ಒನ್ ಇಷ್ಟೆಲ್ಲ ಆದರೂ ಕೂಡ ಅತ್ಯಂತ ಸರಳ ಸ್ವಭಾವದ ಸಜ್ಜನಿಕೆಯ ಮಾನವರಾಗಿರ್ತಕ್ಕಂತಹ ಶ್ರೀ ಪ್ರದೀಪ್ ಕುಮಾರ್ ಅವರು ಈ ದಿವಸ ನಮ್ಮ ಮುಂದಿಗಿದ್ದಾರೆ ಅದಕ್ಕೆ ಹೇಳ್ತಾರೆ ಎಜುಕೇಶನ್ ಈಸ್ ಅನ್ ಆರ್ನಮೆಂಟ್ ಇನ್ ಪ್ರಾಸ್ಪೆರಿಟಿ ಆ್ಯಂಡ್ ಎ ರೆಫ್ಯೂಜಿ ಇನ್ ಅಡ್ವರ್ಸಿಟಿ ಅರಿಸಲ್ ಹೇಳೋದು ಹಾಗೇನೆ ಎಜುಕೇಷನ್ ಮೇಕ್ಸ್ ದ ಪೀಪಲ್ ಈಜಿ ಟು ಲಿವ್ ಬಟ್ ಡಿಫಿಕಲ್ಟ್ ಟು ಡ್ರೈವ್ ಈಸಿ ಟು ಗವರ್ನ್ ಬಟ್ ಇಂಪಾಸಿಬಲ್ ಟು ಎನ್ಕ್ಲೇವ್ ಹೆನ್ರಿ ಪೀಟರ್ ಹೇಳೋ ಥರ ಈ ಎಲ್ಲ ಸಾಲುಗಳಿಗೆ ಅನ್ವರ್ಥರಾಗಿದ್ದಾರೆ ನಮ್ಮ ಕರ್ನಾಟಕ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಪಿ ಪ್ರದೀಪ್ ಕುಮಾರ್ ಅವರು ಬನ್ನಿ ವೇದಿಕೆಗೆ ಆಹ್ವಾನಿಸೋಣ ಅವರ ಅನುಭವದ ನುಡಿಗಳೇನು ಅನ್ನೋದನ್ನ ಆಲಿಸೋಣ ಎಲ್ಲರಿಗೂ ನಮಸ್ಕಾರ ಡಾಕ್ಟರ್ ಆ್ಯಂಡ್ ಆಲ್ ಆಫ್ ಯು ಪ್ರೆಸೆಂಟ್ ಹಿಯರ್ ನನಗೆ ಸ್ವಲ್ಪ ಕನ್ನಡದಲ್ಲಿ ಮಾತಾಡಲಿಕ್ಕೆ ಕಷ್ಟ ಆಗ್ತದೆ ನಾನು ಬೆಳೆದದು ಚೆನ್ನೈಯಲ್ಲಿ ಮನೆ ಮಾತು ಕನ್ನಡ ಆದರೂ ಅದರಲ್ಲಿ ತುಳು ತಮಿಳು ಇಂಗ್ಲೀಷ್ ಎಲ್ಲ ಮಿಕ್ಸ್ ಆಗದ್ರಿಂದ ಕನ್ನಡ ಮಾತಾಡಲಿಕ್ಕೆ ವೇದಿಕೆಯಲ್ಲಿ ಸ್ವಲ್ಪ ಸಂಕೋಚ ನಿಮ್ಮ ಅನುಮತಿಯಿಂದ ಇಂಗ್ಲೀಷಲ್ಲಿ ಮಾತಾಡ್ತೀನಿ ಐ ಆಮ್ ಥ್ಯಾಂಕ್ಫುಲ್ ಟು ಕೂಟ ಮಹಾಜಗತ್ತು ಸಾಲಿಗ್ರಾಮ ಉತ್ತರಹಳ್ಳಿ ಸಂಸ್ಥೆ ಫಾರ್ ಇನ್ವೈಟಿಂಗ್ ಮೀ ಟುಡೇ ಐ ವಾಸ್ಲೈಟ್ಲಿ ಹೆಸಿಟೆಂಟ್ ಆಫ್ ಕಮಿಂಗ್ ಇಯರ್ ಬಿಕಾಸ್ My inability to speak well in Kannada, but my former colleague from SBI, Mr. Kamath, who is here, have persuaded me. And I was also, when they came to invite me, I came to know last year's chief guest was uh, Guru Raj Acharya, my friend for three decades, and also a fellow director on Karnataka Bank. At the outset, I am very thankful to Vidya Raw, Vidya Rao. Vidya Rao ಫಾರ್ ದಿ ಇಂಟ್ರೊಡಕ್ಷನ್ ಐ ತಿಂಕ್ಚುಲಿ ಅವ್ರಿಗೆ ಮೊದಲೇ ಹುಟ್ಟು ಆಗಲಿಲ್ಲ ಬರಿಬೇಕಲ್ಲ ದಟ್ ಇಸ್ ಆಲ್ಸೋ ನಾಟ್ ಅವ್ರು ಹೇಳಿದ್ರು ನಾನು ಅಖಿಲ ಭಾರತ ಸ್ಥಾನಿಕ ಬ್ರಾಹ್ಮಣ ಸಭೆಯಲ್ಲಿ ವೈಸ್ ಪ್ರೆಸಿಡೆಂಟ್ ಐದು ವರ್ಷ ನನಗೆ ಫೀಲಿಂಗ್ ಆಫ್ ದೇಜಾವು ಒಂದು ಎರಡು ವಾರ ಹಿಂದೆ ಅಲ್ಲಿನೂ ದಿ ಆ್ಯನ್ಯುವಲ್ ಜನರಲ್ ಮೀಟಿಂಗ್ ಆಯಿತು ನಮಗೂ ಸಾವಿರದ ಮೇಲೆ ಮೆಂಬರ್ ಇದ್ದಾರೆ ಅಟೆಂಡೆನ್ಸ್ ಹೀಗೆ ಅವರು ಕಳೆ ಕಳೆ ಹೇಳಿದ್ರಲ್ಲ ನಮ್ಮ ಹೆರ್ಲೆ ಅವರು ಸೇಮ್ ಪ್ರಾಬ್ಲಮ್ ವೆರಿ ಫ್ಯೂ ಪೀಪಲ್ ಪಾರ್ಟಿಸಿಪೇಟ್ ನಮ್ಮ ದೇಶದಲ್ಲಿ ನೀವು ನೋಡಿದರೆ ಬ್ರಾಹ್ಮಣರು ಆರ್ ಮೇ ಬಿ ಅರೌಂಡ್ ತ್ರೀ ಪರ್ಸೆಂಟ್ ಅದರಲ್ಲಿ ಇನ್ನೂ ಸಾವಿರಕ್ಕೆ ಮೇಲೆ ಪಂಗಡಗಳು ದಕ್ಷಿಣ ಕನ್ನಡದಲ್ಲೇ ನಿಮಗೆ ಗೊತ್ತು ಹತ್ತೆರಡು ಪಂಗಡಗಳಿದೆ ಬಾಂಬೆಯಲ್ಲಿ ನಾನಿರುವಾಗ ಬಾಂಬೆ ಸೌತ್ ಕೇಂದ್ರ ಬ್ರಾಮಿನ್ಸ್ ಅಸೋಸಿಯೇಷನ್ದು ಇದೆ ಸಯಾನಲ್ಲಿ ಅರ್ ಅರವತ್ತೆಪ್ಪತ್ತು ವರ್ಷದಿದೆ ಅದರಲ್ಲಿ ನೋಡಿದೆ ಪಂಗಡ ಯಾರ್ಯಾರ ಮೆಂಬರ್ ಆಗ್ಬೋಬೋದು ಅಂತಂದು ಹತ್ತೆರಡು ಪಂಗಡದವ್ರು ಇದ್ದೆ ನಾವು ಇರುವುದೇ ಎರಡು ಮೂರು ಪರ್ಸೆಂಟ್ ಅದರಲ್ಲಿ ಬೇರೆ ಬೇರೆ ಪಂಗಡ ಸೊ ನೋ ಬಡಿ ಲೀಸನ್ಸ್ ಟು ಅಸ್ ಅಲ್ವಾ ಸೊಸೈಟಿಯಲ್ಲಿ ವಿ ಹ್ಯಾವ್ ನೋ ವಾಯ್ಸ್ ಬಿಕಾಸ್ ವಿ ಆರ್ ವೆರಿ ಸ್ಮಾಲ್ ಮೂರು ಪರ್ಸೆಂಟ್ ಲಿಂಗಾಯತರು ಹದಿನೈದು ಪರ್ಸೆಂಟ್ ಹದಿನಾರು ಪರ್ಸೆಂಟ್ ಇದ್ದಾರೆ ಒಕ್ಕಲಿಗರು ಹತ್ತು ಪರ್ಸೆಂಟ್ ಇದ್ದಾರೆ ಕರ್ನಾಟಕದಲ್ಲಿ ನಾವಿರೋದು ಮೂರು ಪರ್ಸೆಂಟ್ ಆ ಮೂರು ಪರ್ಸೆಂಟೇ ಆ ಎರಡು ಇಡೀ ಕರ್ನಾಟಕ ತೆಗೊಂಡ್ರೆ ಹತ್ತು ಹತ್ತೈವತ್ತು ಪಂಗಡ ಮೇಲೆ ಇರ್ಬೋದು ಹತ್ತೈವತ್ತು ಪಂಗಡದಲ್ಲಿದ್ದರೆ ಎಷ್ಟು ಒಬ್ಬೊಬ್ಬರು ಒಂದು ಎರಡು ಲಕ್ಷ ಸೊ ವಿ ಡೋಂಟ್ ಹ್ಯಾವ್ ಅ ವಾಯ್ಸ್ ನಾವು ವಾಯ್ಸ್ ಬರಬೇಕಾದ ಏನು ಆಡಬೇಕು ಫಸ್ಟು ನಾವು ನಾವು ಅಟ್ಲೀಸ್ಟ್ ಒಟ್ಟು ಕೊಡಬೇಕು ಎಣಿಸಿದೆ ನಮ್ಮ ಸ್ಥಾನಿಕ ಬ್ರಾಹ್ಮಣರೆಲ್ಲ ಯಾರು ಬರುವುದಿಲ್ಲ ಈ ಥರ ಫಂಕ್ಷನಿಗೆ ಅಂತ ಇಲ್ಲಿ ಬಂದ ಮೇಲೆ ಇಲ್ಲಿನೂ ನೋಡಿದರೆ ಈಗ ಅಟ್ಲೀಸ್ಟ್ ಇಲ್ಲಿ ಫುಲ್ ಆಗಿದೆ ಸುರಿಗೆ ನಾಟ್ ಇವನ್ ಫಿಫ್ಟಿ ಪರ್ಸೆಂಟ್ ಫುಲ್ ನಮಗೂ ಅದೇ ಪ್ರಾಬ್ಲಮ್ ಹತ್ತು ಗಂಟೆಗೆ ಎ ಜಿ ಎಮ್ ಹಾಕಿದರೆ ಅಲ್ಲಿ ಕ್ವಾರಮೂ ಇರೋದಿಲ್ಲ ಒಮ್ಮೆ ಸೊ ನಾವು ಇನ್ವಾಲ್ವ್ ಆಗಬೇಕು ಎಲ್ಲರೂ ಇನ್ವಾಲ್ವ್ ಆಗಬೇಕು ನಾವಲ್ಲಿ ಒಂದು ನಮ್ಮದು ದೇವಸ್ಥಾನ ಇದೆ ದೇವಸ್ಥಾನದಲ್ಲಿ ಹೋದ ವರ್ಷ ಶೃಂಗೇರಿ ಜಗದಗಳು ಬಂದು ಬ್ರಹ್ಮಕಾಲಶ ಮಾಡಿದ್ರು ಅಲ್ಲಿ ಒಂದು ಇಂಪ್ರೂವ್ಮೆಂಟ್ ಪ್ರೋಗ್ರಾಮ್ ಫಾರ್ ಅಡಿಷನಲ್ ಬಿಲ್ಡಿಂಗ್ ಎಲ್ಲ ಮಾಡ್ತಾ ಇದ್ದೇವೆ ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೇವೆ ನಮ್ಮ ಹೊರತಿಂದ ಆಗಿದೆ ಫಂಡ್ ಕಲೆಕ್ಷನ್ ಚೆನ್ನಾಗಿ ಆಗಿದ್ದಾರೆ ನಮಗೆ ರಿಜಿಸ್ಟರ್ಡ್ ಮೆಂಬರ್ಸ್ ಸಾವಿರದ ನೂರು ಎಷ್ಟು ಜನ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ನೂರ ಇಪ್ಪತ್ತೈದು ಟೆನ್ ಪರ್ ಟೈಟ್ಲಿ ಮೋರ್ ದೆನ್ ಟೆನ್ ಪರ್ಸೆಂಟ್ ಸೊ ನಾವು ಸಣ್ಣ ನಾವು ಬರೀ ಸಣ್ಣ ಸಮಾಜ ಮೂವತ್ತೈದು ಸಾವಿರ ಜನ ಬೆಂಗಳೂರಲ್ಲಿ ನಾಲ್ಕು ಸಾವಿರ ಐದು ಸಾವಿರ ಜನ ಇದ್ದಾರೆ ನಾವೇ ಒಟ್ಟು ಕೊಡೋದಿಲ್ಲ ಆದರೆ ಹೇಗಾಗ್ತದೆ ಸೊ ಐ ಥಿಂಕ್ ಈಗ ಇಲ್ಲಿ ಸಾವಿರ ಮೆಂಬರ್ಸ್ ಅಂತ ಹೇಳಿದ್ರು ಸಾವಿರ ಮೆಂಬರ್ಸ್ ಅಂದರೆ ಒಂದು ಫ್ಯಾಮಿಲಿಲಿ ಅಟ್ಲೀಸ್ಟ್ ಇಬ್ಬರು ಮೆಂಬರ್ ಇದ್ದರೆ ಐ ಥಿಂಕ್ ವಿ ಶುಡ್ ಹ್ಯಾವ್ ಅಟ್ಲೀಸ್ಟ್ ಟೂ ತೌಸಂಡ್ ಪೀಪಲ್ ಟು ತೌಸಂಡಲ್ಲಿ ಮೇ ಬಿ ವಿ ಹ್ಯಾವ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಟ್ಲೀಸ್ಟ್ ಗುಡ್ ನಮ್ಮ ಸಮಾಜಕ್ಕಿಂತ ಬೆಟರ್ ಅಂತ ಕಾಣುತ್ತೆ ಬಟ್ ನಾವು ಒಟ್ಟಾಗಬೇಕು ನಾವು ಒಟ್ಟಾಗದಿದ್ರೆ ವಿಲ್ ಜಸ್ಟ್ ಬಿ ಕ್ರೈಯಿಂಗ್ ನಮ್ಗೆ ಅಲ್ಲಿ ರಿಸರ್ವೇಷನ್ ಇಲ್ಲ ಎಲ್ಲ ಸೀಟು ಹೋಯಿತು ಇವತ್ತು ಯಾರೋ ಹೇಳಿದ್ರು ಎಮ್ ಡಿ ಎಲ್ಲಿ ಫಸ್ಟ್ ಬಂದವರಿಗೆ ಸಿಕ್ಕಿಲ್ಲ ಬಿಕಾಸ್ ಎರಡು ಸೀಟು ರಿಸರ್ವೇಷನ್ ಅಂತ ಜಸ್ಟ್ ಕ್ರೈಯಿಂಗ್ ವಿಲ್ ನಾಟ್ ಹೆಲ್ಪ್ ಅಸ್ ಫಸ್ಟ್ ನಾವು ಯುನೈಟ್ ಆಗಬೇಕು ನಮ್ಮ ಸಮಾಜ ಫಸ್ಟ್ ನಮ್ಮ ನಮ್ಮ ಸಮಾಜ ಯುನೈಟ್ ಆಗಬೇಕು ಮತ್ತು ಎಲ್ಲ ಬ್ರಾಹ್ಮಣರು ಹುಟ್ಟಾಗಬೇಕು ಸೊ ಮೈ ರಿಕ್ವೆಸ್ಟ್ ಟು ದಿ ಆಫೀಸ್ ಬ್ಯಾರರ್ಸ್ ಆಫ್ ಕೂಟ ಮಹಾಜ್ ಆಗುತ್ತೆ ಅವರೇ ಸಾಲಿಗ್ರಾಮದವರೆಲ್ಲ ಬಂದಿದ್ದಾರೆ ಇವತ್ತು ಇದು ನಮ್ಮನ್ನು ನಾವೆಲ್ಲ ಹುಟ್ಟಾಗಬೇಕು ಬಾಂಬೆ ಬಾಂಬೆ ಸೌತ್ ಕೆನಡಾ ಬ್ರಾಹ್ಮಿನ್ಸ್ ಅಸೋಸಿಯೇಷನ್ದಾಗೆ ಬೆಂಗಳೂರಲ್ಲಿ ಆಲ್ಸೋ ವಿ ಶುಡ್ ಹ್ಯಾವ್ ಅಟ್ ಲೀಸ್ಟ್ ಸೌತ್ ಕೆನಡಾ ಬ್ರಾಹ್ಮಿನ್ಸ್ ಇಫ್ ನಾಟ್ ಅಕಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಮಂಡಲಿ ಇದೆ ನಾವೆಲ್ಲ ಒಟ್ಟಾಗಬೇಕು ಒಟ್ಟಾಗಿದೆ ಒಟ್ಟಾಗಿದ್ದರೆ ಸ್ಟ್ರೆ ದೇರ್ ಇಸ್ ಯೂನಿಟಿ ಇನ್ ಸ್ಟ್ರೆಂಥ್ ಸ್ಟ್ರೆಂತ್ ಇನ್ ಯೂನಿಟಿ ಎಮ್ ಸಾರಿ ಐದು ಬೆರಳು ಪುಟ್ಟಿಟ್ರೆ ಅವ್ರು ಹೊರದ ಸ್ಟ್ರೆಂತ್ ಅದು ನಾವು ಆಗಬೇಕು ಮತ್ತೆ ವಿರ್ ಆಲ್ ವೆಲ್ ಎಜುಕೇಟೆಡ್ ಬ್ರಾಹ್ಮಣರು ಜನ್ರಲಿ ವೆಲ್ ಎಜುಕೇಟೆಡ್ ಅದು ಅದಂತೂ ಸೌತ್ ಕನ್ನಡದ ಬ್ರಾಹ್ಮಣರು ಐ ಥಿಂಕ್ ಎಜುಕೇಷನ್ ಚೆನ್ನಾಗಿ ಮುಂದೆ ಅವರಿದ್ದೇವೆ ಬಟ್ ನಾವು ಎಲ್ಲರೂ ಆಗೋದು ಡಾಕ್ಟರ್ ಎಂಜಿನಿಯರ್ ಎರಡೇ ಇವತ್ತು ಇಲ್ಲಿ ನೋಡಿದ್ರು ಡಾಕ್ಟ್ರು ಇಂಜಿನಿಯರ್ ಈ ಮಕ್ಕಳನ್ನು ಕೇಳಿದ್ರು ಮೇ ಬಿ ಅಂಡರ್ ಪೇರೆಂಟ್ಸ್ ಗೈಡೆನ್ಸ್ ದೇವ್ ದೇವಲಾಲ್ಸೆ ನಾನು ಡಾಕ್ಟರ್ ಆಗಬೇಕು ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಓಕೆ ಹಣ ಸಂಪಾದಿಸ್ತೇವೆ ಇಲ್ಲ ಅಂತ ಹೇಳೋದಿಲ್ಲ ಎವ್ರಿಬಡಿ ವಾಂಟ್ಸ್ ಬಿಕಮ್ ನಾರಾಯಣ್ ಮೂರ್ತಿ ಫೈನ್ ಎವ್ರಿಬಡಿ ವಾಂಟ್ಸ್ ಬಿಕಮ್ ನಂದನ್ ನಲ್ಕೆ ಫೈನ್ ನಥಿಂಗ್ ರಾಂಗ್ ಬಟ್ ಆರ್ ಯು ಏಬಲ್ ಟು ಇನ್ಫ್ಲೂಯೆನ್ಸ್ ಸೊಸೈಟಿ ನಾವು ಸೊಸೈಟಿಯನ್ನು ಇನ್ಫ್ಲೂಯೆನ್ಸ್ ಮಾಡಬೇಕಾದ್ರೆ ಟೂ ಮೇಜರ್ ಪ್ರೊಫೆಷನ್ಸ್ ನಾವು ಬ್ರಾಹ್ಮಣರು ಭಾಳ ಕಮ್ಮಿ ಒಂದು ಪಾಲಿಟಿಕ್ಸ್ ಒಂದು ಬ್ಯೂರೋಕ್ರಸಿ ಬ್ಯೂರೋಕ್ರಸಿ ಅಂದರೆ ನಾನು ಸೆಂಟ್ರಲ್ ಸರ್ವಿಸಸ್ ಐ ಎ ಎಸ್ ಐ ಪಿ ಎಸ್ ಐ ಎಫ್ ಎಸ್ ಹೇಳು ನನಗೆ ಹಾಗೆ ಕನ್ನಡ ಮಾತಾಡೋ ನಾನು ನಾನಿಗೆ ಒಂದು ಎಂಬತ್ನಾಲ್ಕರಿಂದ ಕರ್ನಾಟಕದಲ್ಲಿ ಸಾಧಾರಣ ಇದ್ದೇನೆ ಆಗಾಗ ಬಾಂಬೆಗೆ ಹೋಗಿ ಟ್ರಾನ್ಸ್ಫರ್ ಆಗಿ ಹೋಗಿ ಇದ್ದು ಬಂದಿದ್ದೇನೆ ನಾನು ನೋಡಿದ್ದು ಎರಡು ಚೀಫ್ ಸೆಕ್ರೆಟರಿ ಕರ್ನಾ ಕನ್ನಡ ಮಾತಾಡೋ ಬ್ರಾಹ್ಮಣರು ಎನ್ ಕೆ ಪ್ರಭಾಕರ್ ರಾವ್ ಅಂತ ಏಯ್ಟೀಸ್ ನೈಂಟೀಸಲ್ಲಿದ್ದರು ಮತ್ತೊಂದು ಹತ್ತು ಹನ್ನೆರಡು ವರ್ಷ ಮೊದಲೊಬ್ಬರು ಸುಧಾಕರ್ ರಾವ್ ಅಂತ ಇದ್ರು ಸೊ ನಾವು ಸೆಂಟ್ರಲ್ ಅನ್ನು ಖಂಡಿತವಾಗಿ ಸೇರಬೇಕು ನಾನು ನಮ್ಮ ಸ್ಥಾನಿಕ ಸಂಘದಲ್ಲಿ ಸಹ ತುಂಬ ಹೇಳಿ ಹೇಳಿ ಟ್ರೈನಿಂಗ್ ಮಾಡಿ ವಿ ಆರ್ ನಾಟ್ ಏಬಲ್ ಟು ಗೋ ಫಾರ್ವರ್ಡ್ ಬಟ್ ಮೈ ರಿಕ್ವೆಸ್ಟ್ ಯು ಆರ್ ಅ ಲಾರ್ಜರ್ ನಂಬರ್ ದಯವಿಟ್ಟು ನಾವು ನಾವು ಐ ಥಿಂಕ್ ದಿ ಸಂಘ ಮಸ್ಟ್ ಟ್ರೈನ್ ಪೀಪಲ್ ಎನ್ಕರೇಜ್ ಯಂಗರ್ ಚಿಲ್ಡ್ರನ್ ಟು ಜಾಯಿನ್ ದಿ ಸೆಂಟ್ರಲ್ ಸರ್ವೀಸಸ್ ಐ ಅಗ್ರಿ ಪ್ರೈವೇಟ್ ಸೆಕ್ಟರ್ ಅಷ್ಟು ಸ್ಯಾಲ್ರಿ ಸಿಕ್ಕುದಿಲ್ಲ ಬಟ್ ಐ ಥಿಂಕ್ ಯು ವಿಲ್ ಫಾರ್ ಪಬ್ಲಿಕ್ ಸೆಕ್ಟ್ರಲ್ಲಿ ಕೆಲಸ ಮಾಡಿದರೆ ಫಾರ್ ಗ್ರೇಟರ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ ನಾನು ಯು ಎಸ್ ಇದ್ದೆ ನಾಲ್ಕು ವರ್ಷ ಎಸ್ ಬಿ ಐ ಹೆಡ್ ಆಗಿದ್ದೆ ಯು ಸಿಗೆ ಮೆಕೆನ್ಸಿ ಆ್ಯಂಡ್ ಕಂಪನಿ ದೊಡ್ಡ ಒನ್ ಆಫ್ ದಿ ಬಿಗ್ಗೆಸ್ಟ್ ಕನ್ಸಲ್ಟೆಂಟ್ ಇನ್ ದ ವರ್ಲ್ಡ್ ಅವರೆಲ್ಲ ಇಂಡಿಯನ್ ಆರ್ಗನೈಸೇಷನ್ಸ್ ಒಟ್ಟು ತಂದೊಂದು ಮೀಟಿಂಗ್ ಮಾಡಿದ್ರು ಹೆಡ್ಸ್ ಆಫ್ ಇಂಡಿಯನ್ ಆರ್ಗನೈಜೇಷನ್ಸ್ ಅದರಲ್ಲಿ ದೇ ಫೌಂಡ್ ಓನ್ಲಿ ಟೂ ಪೀಪಲ್ ಟಿ ಸಿ ಎಸ್ ಅಲ್ಲಿ ಅವ್ರ ಹೆಸರು ಮರೆತು ಹೋಗ್ತಾ ಇದೆ ನನಗೆ ಈಗ ಮತ್ತೆ ನಾನು ವಿ ಆರ್ ಇನ್ ದ ಸೇಮ್ ಆರ್ಗನೈಸೇಷನ್ ರೈಟ್ ಫ್ರಮ್ ಅವರ್ ಜಾಯ್ನಿಂಗ್ ಯಾಕೆ ಇದ್ದೀರಿ ಅಂತ ಕೇಳಿದೆ ಟಿ ಸಿ ಎಸ್ ಇದ್ದವನು ಹೇಳ್ದ ನಾನು ಸ್ಕಾಲರ್ಶಿಪ್ಪಲ್ಲಿ ಕಲಿತದ ಇಲ್ಲದ ನಾನು ಇಂಜಿನಿಯರ್ ಆಗ್ತಾ ಇರಲಿಲ್ಲ ಟಿ ಸಿ ಎಸ್ಗೆ ಸೇರ್ತಾ ಇರಲ್ಲ ಹೆಡ್ ಅವನ ಹಿ ಹೆಡ್ ಆಫ್ ಟಿ ಸಿ ಎಸ್ ಯು ಎಸ್ ಈ ಸೈಡ್ ಐ ಫೋನ್ ಓನ್ಲಿ ಟಾಟಾಸ್ ಆಲ್ ಪ್ರಾಫಿಟ್ಸ್ ಟಾಟಾ ಕಂಪ್ನಿಯ ಮೇಜರ್ ಶೇರ್ಗಳು ಅಂದರೆ ಟಾಟಾ ಸನ್ಸ್ ಅಂತ ಟಾಟಾ ಸನ್ಸ್ ಎಫೆಕ್ಟಿವ್ಲಿ ಈಸ್ ಓನ್ ಬೈ ಟಾಟಾ ಟ್ರಸ್ಟ್ ಟಾಟಾ ಟ್ರಸ್ಟ್ ಗಿವ್ಸ್ ಈಸ್ ಇದು ಅಪ್ ಎನ್ ಜಿ ಒ ಸೊ ಎಲ್ಲ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಸೊ ನಾನು ಕಷ್ಟಪಟ್ಟದ್ದು ನಾನು ಮಾಡಿದ ಪ್ರಾಫಿಟ್ಟು ಅಟ್ ಅಲ್ಟಿಮೇಟ್ಲಿ ಗೋಸ್ ಫಾರ್ ಚಾರಿಟಿ ನಾನು ಬೆಳೆದದ್ದು ಚಾರಿಟಿಯಿಂದಾಗಿ ಅದರಿಂದಾಗಿ ನಾನು ಟಾಟಾ ಸನ್ಸನ್ನು ಬಿಡೋಲ್ಲ ನೆಕ್ಸ್ಟ್ ನನ್ನನ್ನು ಕೇಳಿದರು ಯಾಕೆ ನೀನು ಇದೆ ಇದೇ ಇದೆ ಸ್ಟೇಟ್ ಬ್ಯಾಂಕಲ್ಲಿದ್ದೆ ಆಗ ನಾನು ಮೇ ಬಿ ಟು ಅಷ್ಟು ಟೂ ತೌಸಂಡ್ ಏಯ್ಟ್ ಸಾಧಾರಣ ಮೂವತ್ತು ವರ್ಷ ಆಗಿತ್ತು ಮೂವತ್ತು ವರ್ಷ ಮೇಲೆ ಮೇಲಾಗಿತ್ತು ನಾನು ಹೇಳಿದೆ ಇನಿಷಿಯಲಿ ಮೇ ಬಿ ಆಪರ್ಚುನಿಟೀಸ್ ವೆರಿ ಲಿಮಿಟೆಡ್ ನಾನು ಸೆವೆಂಟಿ ಸಿಕ್ಸ್ ಸೇರ್ ಎಸ್ ಬಿ ಐ ಸೇರಿ ಇದಾಗ ಪ್ರೈವೇಟ್ ಸೆಕ್ಟರಲ್ಲೇ ಏನು ಹೆಚ್ಚು ಆಪರ್ಚುನಿ ಇರಲಿಲ್ಲ ಈಗ ಆಪರ್ಚುನಿಟಿ ಇದೆ ಇಲ್ಲ ಅಂತಿಲ್ಲ ಬಟ್ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ ಕೆಲಸ ಮಾಡುವಾಗ ಟು ಪುವರೆಸ್ಟ್ ದಿ ಪೂವರ್ ನಾನು ಆ ಜಸ್ಟ್ ಎನ್ಕರೇಜ್ ದೀಸ್ ಯಂಗ್ಸ್ಟರ್ಸ್ ಐ ವಾಂಟ್ ಟು ಗಿವ್ ಅನ್ ಎಕ್ಸಾಂಪಲ್ ನಾನು ಆಗ ಐ ಯು ಎಸ್ ಅಲ್ಲಿದ್ದೆ ಎಲ್ಲಿ ಹೊರಗಡೆ ಹೋಗಿದ್ದೆ ಬೇರೆ ಊರಿಗೆ ಬಿಕಾಸ್ ಐ ವಾಸ್ ಇನ್ ಚಾರ್ಜ್ ಆಫ್ ಎಂಟೈರ್ ಯು ಎಸ್ ಯಾವುದೊಂದು ಬ್ರಾಂಚ್ಗೆ ಹೋಗಿ ಹಿಂದೆ ಬಂದಾಗ ನನ್ನ ಸೆಕ್ರೆಟರಿ ಹೇಳಿದರು ಒಂದು ಜೆಂಟಲ್ ಬ್ಯಾನ್ ಬೈ ನೇಮ್ ಮಿಸ್ಟರ್ ನಂದಿ ಈಸ್ ಅರ್ಜೆಂಟ್ಲಿ ಟ್ರೈಂಗ್ ಟು ಕಾಂಟ್ಯಾಕ್ಟ್ ಯು ಫ್ರಮ್ ಬ್ಯಾಂಗ್ಳೂರು ನನಗೆ ನೆನಪಾಯ್ತು ನಾನು ಎಂಬತ್ನಾಲ್ಕು ಎಂಬತ್ತಾರಲ್ಲಿ ಜಯಮಾಲ್ ಶಾಖೆಯಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿದ್ದೆ ಆಗ ನಂದಿ ಅವರ ಕಸ್ಟಮರ್ ಅವರ ಕಂಪನಿ ಇತ್ತು ಎಮ್ ಆರ್ ಓ ಟೆಕ್ ಪ್ರೈವೇಟ್ ಲಿಮಿಟೆಡ್ ಮತ್ತು ಫೋನ್ ಮಾಡಿದೆ ಅವ್ನು ಹೇಳಿದ ನಾವು ಸ್ಥಾಪನೆ ಆಗಿ ಇಪ್ಪತ್ತೈದು ವರ್ಷ ಆಯಿತು ನಾವು ಟ್ವೆಂಟಿ ಫಿಫ್ತ್ ಇಯರ್ ಸೆಲೆಬ್ರೇಟ್ ಮಾಡ್ತೇವೆ ನೀನು ಬರಬೇಕು ನಾನು ಅಂತ ಮರ ಇಲ್ಲಿ ಯು ಎಸ್ ಇಂದ ಅಲ್ಲಿ ಬರ್ತೀನಿ ಇಲ್ಲ ಇಲ್ಲ ನಾವು ಬೆಳೆದಕ್ಕೆ ಎರಡು ಕಾರಣಗಳು ಅವ್ರು ಏನಂತಾರೆ ಅಂದರೆ ಈ ಮೋ ಡಮ್ ಅಂತ ಉಂಟು ಅದು ಮಾಡ್ತಿದ್ರು ಆಗ ಮೋ ಡ್ಯಮಿಂದ ಕನೆಕ್ಟಿವಿಟಿಗೆ ಬೇಕಾದದು ಅವರ ಫಸ್ಟ್ ಕಸ್ಟಮರ್ ಯಾರು ಇಸ್ರೋ ತುಂಬ ಇಸ್ರೋ ಆಗ ಅದಕ್ಕೆ ಇನ್ಚಾರ್ಜ್ ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರು ಆರ್ಡ್ರ್ ಕೊಟ್ಟರು ನೀನು ದುಡ್ಡು ಕೊಟ್ಟು ನಾವು ಬೆಳೆದಿದ್ದೇವೆ ನೀವು ನಾ ಅವರನ್ನು ಕರಿತೇನೆ ನಿನ್ನನ್ನು ಕರಿತದೇ ನೀವು ಖಂಡಿತ ಬರಬೇಕು ನನಗೆ ಬರಲಿಕ್ಕೆ ಆಗಲಿಲ್ಲ ಬಟ್ ಆ ಸ್ಯಾಟಿಸ್ಫ್ಯಾಕ್ಷನ್ ಒಂದು ಕಸ್ಟಮರ್ ಇಪ್ಪತ್ತೈದು ವರ್ಷ ನಾನು ಕೊಟ್ಟದಂದು ಒಂದು ಲಕ್ಷ ಅರವತ್ತು ಸಾವಿರ ಈಗ ಸರ್ ನನ್ನ ನೆನಪುಂಟು ನನ್ನಪ್ಪ ಅವರು ಒಂದು ಲಕ್ಷ ಅದು ಒಂದು ಲಕ್ಷ ಅರವತ್ತು ಸಾವಿರ ರೀಜನಲ್ ಆಫೀಸಿಗೆ ಹೋಗಬೇಕು ರೀಜನಲ್ ಆಫೀಸ್ ಹೋದರೆ ಡಿಲೇ ಆಗ್ತದೆ ಅಂತ ನಾನೇ ಕೊಟ್ಬಿಟ್ಟೆ ಕಾಮತ್ವರಿಗೆ ಗೊತ್ತುಂಟು ನಮ್ಮಲ್ಲಿ ಪ್ರಾಸೆಸ್ ಅದರ ಬಗ್ಗೆ ಅಲ್ಲ ನಾನೇ ಕೊಟ್ಟು ಬಿಟ್ಟು ಹೆದಿರಿ ಹೆದರಿ అదే ఆ మోడమ్ సప్లై అదో కూడా ఇస్రోద పేమెంట్ బంతు ఆ సాల తీరిత బట్ ఆ కస్టమర్ నెనపిట్కే ఆ స్యాటస్ఫ్యాక్షన్ నమలూ ప్రైవేట్ సెక్టర్ బరుదల సో మై రిక్వెస్ట్ పేరెంట్స్ ప్లీజ్ ఎన్కరేజ్ పీపుల్ టు జాయిన్ ది పబ్లిక్ సెక్టర్ ఆ స్యాటిస్ఫ్యాక్షన్ లైఫ్ అఫ్కోర్స్ డ్డు కమ్మిగ ఇలా ఈ నన్ను ನನ್ನೊಟ್ಟಿಗೆ ಕೆಲಸ ಮಾಡಿದವರು ಕೆಲವರು ಐ ಸಿ ಐ ಸಿ ಬ್ಯಾಂಕ್ ಎಚ್ ಡಿ ಎಫ್ ಸಿ ಬ್ಯಾಂಕ್ ಒಂದು ದೊಡ್ಡ ದೊಡ್ಡ ಕೋಟ್ಯಾಧೀಶರಾಗಿದ್ದಾರೆ ಬಿಕಾಸ್ ಅವರಿಗೆ ಸ್ಟಾಕ್ ಆಪ್ಷನ್ಸ್ ಅದು ಇದು ಕೊಡ್ತಾರೆ ಬಟ್ ನನಗೇನು ಇಲ್ಲ ಟು ಲೀ ಲಿವ್ ಅ ಡೀಸೆಂಟ್ ಲಿವಿಂಗ್ ಪಬ್ಲಿಕ್ ಸೆಕ್ಟರ್ ಸ್ಯಾಲರಿ ಗುಡ್ ಇನಫ್ ದಯವಿಟ್ಟು ಐ ಎ ಎಸ್ ಸೇರಲಿಕ್ಕೆ ನಿಮ್ಮ ಮಕ್ಕಳನ್ನು ಎನ್ಕರೇಜ್ ಮಾಡಿ ಎಸ್ಪೆಷಲಿ ಇವತೆಲ್ಲ ಪ್ರತಿಭಾ ಪುರಸ್ಕಾರ ಪಡೆದವರು ಯಾವರೆಲ್ಲ ಈಗ ಎಸ್ ಎಲ್ ಸಿ ಪಿ ಸಿಯಲ್ಲಿ ಇದ್ದಾರೆ ಈಗಲಿಂದ ಅವರನ್ನು ಎನ್ಕರೇಜ್ ಮಾಡಬೇಕು ಅದಕ್ಕೆ ಬೇಕಾದಾಗ ಅದಕ್ಕೆ ಟ್ರೈನಿಂಗ್ ಕೊಡೋರೆಲ್ಲ ಇದ್ದಾರೆ ಇಲ್ಲದೆ ಬರೀ ನಾರ್ತ್ ಇಂಡಿಯನ್ಸೇ ಈ ನಮ್ಮ ಚೀಫ್ ಸೆಕ್ರೆಟರಿಸ್ ನೋಡಿದರೆಲ್ಲ ಹೆಸರೆಲ್ಲ ನೋಡಿದಿರಬೇಕು ನೀವು ಈಗಿನ ಚೀಫ್ ಸೆಕ್ರೆಟರಿ ಗೋಯಲ್ ಕಾಣ್ತದೆ ಮುಂಚಿನ ಚೀಫ್ ಸೆಕ್ರೆಟರಿ ವಂದಿತಾ ಶರ್ಮಾ ಯಾರು ಕರ್ನಾಟಕದವರೇ ಇಲ್ಲ ಅದು ಬಿಟ್ಟು ಬಿಡಿ ಬ್ರಾಹ್ಮಣರನ್ನು ಬಿಡಿ ಸೊ ನಾವು ದಯವಿಟ್ಟು ನಾವು ಮೈ ರಿಕ್ವೆಸ್ಟ್ ಟು ಆಲ್ ಪೇರೆಂಟ್ಸ್ ಪ್ಲೀಸ್ ಎನ್ಕರೇಜ್ ಯುವರ್ ಚಿಲ್ಡ್ರನ್ ಟು ಜಾಯಿನ್ ದ ಸೆಂಟ್ರಲ್ ಸರ್ವಿಸಸ್ ಅಟ್ ಲೀಸ್ಟ್ ನಾನೀಗ ಕರ್ನಾಟಕ ಬ್ಯಾಂಕ್ದ ಅಧ್ಯಕ್ಷ ನಮ್ಮ ಎಮ್ ಡಿ ಟರ್ಮ್ ಮುಗೀತು ಹೋದ ವರ್ಷ ಸೊ ನಾವು ಎಮ್ ಡಿ ಪು ಹೊಸ ಎಮ್ ಡಿ ಸೆಲೆಕ್ಟ್ ಮಾಡಬೇಕು ನಾವು ಎಷ್ಟು ಕಷ್ಟಪಟ್ಟೆವು ಒಂದು ಕರ್ ಕನ್ನಡ ಮಾತಾಡುವ ಬ್ರಾಹ್ಮಣರನ್ನು ತರಲಿಕ್ಕೆ ಸಿಕ್ಕಲೇ ಇಲ್ಲ ಕಡೆಗೆ ತಮಿಳು ಮಾತಾಡುವ ಬ್ರಾಹ್ಮಣರು ಕನ್ನಡ ಸ್ಪೀಕಿಂಗ್ ಬ್ರಾಹ್ಮಿನ್ ಅದು ನಾವು ಅಫಿಷಿಯಲಿ ಹೇಳಕ್ಕೆ ಆಗೋದಿಲ್ಲ ನಮ್ಮೊಳಗೆ ಮನಸ್ಸಲ್ಲಿ ನಾವು ಅದು ಕರ್ನಾಟಕ ಬ್ಯಾಂಕ್ ಬ್ರಾಹ್ಮಣರ ಬ್ಯಾಂಕ್ ಬ್ರಾಹ್ಮಣರು ಶುರು ಮಾಡಿದ ಬ್ಯಾಂಕು ಒಂಬತ್ತು ಎಂಟು ಜನ ಎಂಟು ಒಂಬತ್ತು ಜನ ಬ್ರಾಹ್ಮಣರು ಶುರು ಮಾಡಿದ ಬ್ಯಾಂಕ್ ಎಷ್ಟು ಕಷ್ಟ ಆಯಿತು ಅಂದರೆ ಕಡೆಗೆ ತಮಿಳ್ ಸ್ಪೀಕಿಂಗ್ ಬ್ರಾಹ್ಮಿಣ್ ಸಿಕ್ಕಿದ್ರು ಯಾರು ಬರ್ತಾರೆ ಅದಂತೂ ನಾವು ಬೆಂಗಳೂರಲ್ಲಿ ಕುತ್ಕೊಳ್ಬೋದು ಅಂತ ಹೇಳಿದಕ್ಕೆ ಬಂದರು ಮಂಗ್ಳೂರು ಅಂತ ಹೇಳಿದರೆ ಯಾರು ಬರೋದಿಲ್ಲ ಯಾಕೆ ಇದು ಯಾಕೆ ನಮ್ಮ ನಮ್ಮವರಲ್ಲಿ ಬ್ಯಾಂಕ್ ಸೇರ್ತಿದ್ರು ಯಾವ ಎಪ್ಪತ್ತನೇ ದಶಕದಲ್ಲಿ ಎಂಬತ್ತನೇ ದಶಕದಲ್ಲಿ ಈಗೆಲ್ಲರೂ ಸಾಫ್ಟ್ವೇರ್ ಹೋಗಿದ್ದಾರೆ ಯಾರು ನಮ್ಮವ್ರು ಬ್ಯಾಂಕಲ್ಲಿ ಮೇಲಿನ ಪೊಸಿಷನ್ಗೆ ಬಂದವರು ಯಾರಿಲ್ಲ ಭಾಳ ಕಮ್ಮಿ ಇದ್ದರೂ ಬಾಂಬೇಲಿ ಇದ್ದಾರೆ ಬಾಂಬೆ ಬಿಟ್ಟು ನಾವು ಬೆಂಗಳೂರಿಗೆ ಬರೋದಿಲ್ಲ ಮಂಗಳೂರಿಗೆ ಬರೋದಿಲ್ಲ ನಮ್ಮ ಮಕ್ಕಳೆಲ್ಲ ಇಲ್ಲಿ ಹೋಗ್ತಾ ಓಡ್ತಾ ಓದ್ತಾ ಇದ್ದಾರೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಗುಡ್ ನಮ್ಮ ಅಂದರೆ ಒಂದು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅ ಬೆಂಗಳೂರಿನವರೇ ಸಿಕ್ಕಿದ್ರು ಅಟ್ಲೀಸ್ಟ್ ದಕ್ಷಿಣ ಕನ್ನಡದವ್ರು ಯಾರು ಸಿಕ್ಕಲಿಲ್ಲ ಬಿಕಾಸ್ ಇದು ಯಾಕೆಂದರೆ ಎಲ್ಲರೂ ಡಾಕ್ಟರ್ ಸಾಫ್ಟ್ ಡಾಕ್ಟರ್ ಇಂಜಿನಿಯರ್ ಎರಡೇ ಪ್ರೊಫೆಷನ್ ನಮಗೆ ಗೊತ್ತಿರೋದ್ರಿಂದ ಹಾಗೆ ಮಾಡ್ತೇವೆ ನಾನು ಬೇಕಾದಷ್ಟು ಪ್ರೊಫೆಷನ್ಸ್ ಇದೆ ನಮ್ಮ ಸ್ಥಾನಿಕ ಸಂಘದ ಸೆಕ್ರೆಟರಿ ಒಬ್ಬರು ಲಾಯರ್ ನನ್ನ ಮಗ ಲಾಯರ್ ಆಗೋದು ಬೇಡ ಅಂತ ಹೇಳ್ತಾನೆ ಅವನು ಪರ್ಸುಯೇಡ್ ಮಾಡಿ ಅವನ ಮಗನನ್ನು ನಾವು ಈ ವರ್ಷ ಅವನು ಸೆಕೆಂಡ್ ಪಿ ಯು ಸಿ ಎನ್ ಸಿ ಅದು ಎಂತ ಕಾಮನ್ ಲಾ ಅಡ್ಮಿಷನ್ ಟೆಸ್ಟಿಗೆ ಬರಿಸಿದ್ದೆವು ಕರ್ನಾಟಕದ ಐವತ್ಮೂರನೇ ರ್ಯಾಂಕ್ ಬಂದಿದ್ದಾನೆ ಬೆಂಗಳೂರಲ್ಲಿ ಎನ್ ಎಲ್ ನ್ಯಾಷನಲ್ ಲಾ ಸ್ಕೂಲ್ ಬೆಂಗಳೂರಲ್ಲಿ ಸಿಗುತ್ತೆ ಅಲ್ವ ಗೊತ್ತಿಲ್ಲ ಬಿಕಾಸ್ ಸೋ ಮೆನಿ ಸ್ಟೇಟ್ ಕೋಟಾ ಇದ್ರು ಅದರಲ್ಲಿ ಎಲ್ಲ ರಿಸರ್ವೇಷನ್ಸ್ ಇದೆ ಸೊ ನಾವು ಆ್ಯಸ್ ಪೇರೆಂಟ್ಸ್ ವಿ ಹ್ಯಾವ್ ಟು ಎನ್ಕರೇಜ್ ಪೀಪಲ್ ಟು ಡೂ ಡೈವರ್ಸ್ ಎಂಪ್ಲಾಯ್ಮೆಂಟ್ ಎಂಪ್ಲಾಯ್ಮೆಂಟ್ ಈಗಂತೂ ಎಂಪ್ಲಾಯ್ಮೆಂಟ್ ಅಪೋರ್ಚುನಿಟೀಸ್ ಆಸ್ ಟ್ರೆಮೆಂಡಸ್ ಇನ್ ಎವ್ರಿ ಫೀಲ್ಡ್ ಈ ಎಂಜಿನಿಯರ್ ಡಾಕ್ಟರ್ ಇಂಜಿನಿಯರ್ ಆಗಬೇಕು ಡಾಕ್ಟರ್ ಬೇಕು ನಾವು ಇಲ್ಲ ಅಂತ ಹೇಳೋದಿಲ್ಲ ಬಟ್ ಸೋ ಮೆನಿ ಅದರ್ ಪ್ರೊಫೆಷನ್ಸ್ ಆರ್ ಓಪನ್ ಅದಕ್ಕೆಲ್ಲ ನಾವು ಅವರ್ ಮೈಂಡ್ ಶುಡ್ ಬಿ ಓಪನ್ ಆ್ಯಂಡ್ ಪೇರೆಂಟ್ಸ್ ಶುಡ್ ಎನ್ಕರೇಜ್ ಈಗ ಹತ್ತನೇ ಕ್ಲಾಸ್ ಹೋಗಿರುವ ಮಕ್ಕಳಿಗೆ ಅವರಿಗೇನು ಅಷ್ಟು ಐಡಿಯಾ ಇರೋದಿಲ್ಲ ಪೇರೆಂಟ್ಸ್ ಶುಡ್ ಎನ್ಕರೇಜ್ ಈಗ ನಮ್ಮ ಸಮಾಜ ಮುಂದೆ ಬರಬೇಕಾದ್ರೆ ಬರೀ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಡಾಕ್ಟ್ರಾಗಿ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ ನಾವು ಎಲ್ಲ ಪ್ರೊಫೆಷನಲ್ ಇರಬೇಕು ಮತ್ತೊಂದು ಪಾಲಿಟಿಕ್ಸ್ ಪಾಲಿಟಿಕ್ಸ್ ಐನ್ ವೈಸ್ ಎಕ್ಸ್ಟ್ರೀಮ್ಲಿ ಡಿಫಿಕಲ್ಟ್ ತುಂಬ ದುಡ್ಡು ಬೇಕು ದುಡ್ಡಿರೋರ ಮುಂದೆ ಹೋಗೋದು ನಮ್ಮ ನಮ್ಮ ಜನಸಂಖ್ಯೆ ಕಮ್ಮಿ ಬಟ್ ಅಟ್ಲೀಸ್ಟ್ ಸಣ್ಣ ಸಣ್ಣ ಇದರಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಲೋಕಲ್ ಮುನ್ಸಿಪಾಲಿಟೀಸಲ್ಲಿ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅಲ್ಲಿ ಆದರೂ ನಾವು ಮುಂದೆ ಹೋಗಬೇಕು ನಮ್ಮದು ನಾನಿಲ್ಲಿ ಜೆ ಪಿ ನಗರ ಗೌರವ್ ನಗರ್ ಆಗಲಿ ಪುಣ್ಯಕ್ಕೆ ಆ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಇರುವವರೆಲ್ಲ ಜನರಲಿ ಸೌತ್ ಕೆನರ ಬ್ರಹ್ಮಣ್ಣ ಅಟ್ಲೀಸ್ಟ್ ಅಷ್ಟು ಮುಂದೆಗೆ ಬಂದಿದ್ದಾರೆ ನಾವು ಮುಂದೆ ಬರಬೇಕು ಸ್ಮಾಲ್ ಸ್ಮಾಲ್ ಸ್ಟಾರ್ಟಿಂಗ್ ಫ್ರಮ್ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನು ಅಪಾರ್ಟ್ಮೆಂಟ್ ಓನರ್ ಅಸೋಸಿಯೇಷನು ಲೋಕಲ್ ಕಾರ್ಪೊರೇಟರ್ ಏನು ಅದು ನಾವು ಸ್ವಲ್ಪ ಕಷ್ಟ ಮಾಡಬೇಕು இல்லாத நம்ம நம் விர் விட் பிஹர் நாம் மீட்டிங் ஆகும் நே அத்தார்வஸ்ட்டே நம்ம அது ஆக்தல்ல சொல்யூஷன் ஃபார் எவ்ரிங் இஸ் விதின் அவர் செல்ஸ் தட் இஸ் மை சின்சியர் ரிக்வேஸ் டு ஆல் ஆஃப் யூ ஹியர் எஸ்பெஷலி பேரண்ட்ஸ் ஆஃப் யங் சில்ட்ரன் congratulations to all the young students. Very, it was very heartening to see many of them are girls. A very good indication that uh, uh, that our, our girls are also going forward, all the best to all of them. Another problem which is common across uh, all Brahmin communities is priests and cooks. Priest profession is cooking profession is coming. I have been thinking about this for quite some time. Both are difficult professions and zero social security. ಸೊ ನಾವು ಬ್ರಾಹ್ಮಣರಾಗಿ ಕಂಟಿನ್ಯೂ ಮಾಡಿ ಬ್ರಾಹ್ಮಣರ ಪದ್ಧತಿಗಳನ್ನು ಫಾಲೋ ಮಾಡಬೇಕಾದ್ರೆ ಪ್ರೀಸ್ ಆರ್ ನೆಸಸರಿ ಬ್ರಾಹ್ಮಿನ್ ಕುಕ್ಸ್ ಆರ್ ನೆಸಸರಿ ಸೊ ನಾವು ಅವರನ್ನು ಹೇಗೆ ಎನ್ಕರೇಜ್ ಮಾಡೋದು ಒಂದು ನನ್ನ ಫಿಲಾಸಫಿ ಪ್ರೀಸ್ಗೆ ಅವರು ಕೇಳಿದ್ರೆ ನಾನು ಕೊಡೋದು ಜಾಸ್ತಿ ಕೇಳಿದರೂ ಕೊಡೋದು ಬಿಕಾಸ್ ಮತ್ತೆ ಬರಬೇಕಲ್ಲ ಅವರು ಈ ಪ್ರೊಫೆಷನ್ ಫಾಲೋ ಮಾಡಬೇಕು ನಾವು ಐ ಥಿಂಕ್ ವಿ ಹ್ಯಾವ್ ಟು ಬಿ ಸ್ಲೈಟ್ಲಿ ಮೋರ್ ಧಾರಾಳ ಆಗಿರಬೇಕು ಕುಕ್ಕಿಗೆ ಮತ್ತು ಪ್ರೀಸ್ಟ್ ಮತ್ತು ಆ್ಯಸ್ ಅ ಸಂಘ ಸಭೆ ಏನು ಮಾಡಿದರು ನಾವು ಅವರಿಗೆ ಏನಾದರೂ ಒಂದು ಸೋಷಿಯಲ್ ಸೆಕ್ಯೂರಿ ಅಫ್ಕೋರ್ಸ್ ಗೌರ್ಮೆಂಟ್ ಸೋಷಿಯಲ್ ಸೆಕ್ಯುರಿಟಿ ಎಲ್ಲ ಇದೆ ಈಗ ಹೆಲ್ ಐ ಮೀನ್ ಹೆಲ್ತ್ ಇನ್ಶೂರೆನ್ಸ್ ಇದೆ ಎಲ್ಲ ಇದೆ ಬಟ್ ನಾವು ಆ್ಯಸ್ ಅನ್ ಆರ್ಗನೈಸೇಷನ್ ಇವರಿಗೇನು ಸಪೋರ್ಟ್ ಮಾಡಬೇಕು ಅವರ ಡಿಫಿಕಲ್ಟೀಸಲ್ಲಿ ಮೆಡಿಕಲ್ ಎಮರ್ಜೆನ್ಸೀಸ್ ಸಮಥಿಂಗ್ ಲೈ ಲಾಟ್ ವಿ ಮಸ್ಟ್ ಆಲ್ವೇಸ್ ಬಿ ಸಭಾ ದಿ ಆರ್ಗನೈಜೇಷನ್ ಈ ಕೂಟ ಮಹಾಜಗತ್ನೋರು ಆ್ಯಂಡ್ ಸಿಮಿಲರ್ ಆರ್ಗನೈಸೇಷನ್ ಮುಂದೆ ಬಂದು ಅವರನ್ನು ಕಾಪಾಡಬೇಕು ಇಲ್ಲದಿದ್ದರೆ ಯಾರೂ ಬರೋದಿಲ್ಲ ಈ ನೋಡಿದೆ ಮಧ್ಯಾಹ್ನದ ಪ್ರೋಗ್ರಾಮಲ್ಲಿ ತುಂಬ ಕಲ್ಚರಲ್ ಪ್ರೋಗ್ರಾಮ್ ಇದೆ ಇಫ್ ಯು ಸಿ ನಮ್ಮ ಹಿಸ್ಟ್ರಿ ಎಲ್ಲ ನೋಡಿದೆ ದೇವಸ್ಥಾನ ವಾಸ್ ದಿ ಕಲ್ಚರಲ್ ಸೆಂಟರ್ ದೇವಸ್ಥಾನ ರನ್ ಬೈ ಬ್ರಾಮಿನ್ಸ್ ನಮ್ಮ ಕಮ್ಯುನಿಟಿ ಹೆಸರೇ ಸ್ಥಾನಿಕಂ ಸ್ಥಾನಿಕಂ ಡೆಫಿನಿಷನ್ ಅಂದರೆ ಟೆಂಪಲ್ ಮ್ಯಾನೇಜರ್ ಈಗ ಎಲ್ಲ ತಮಿಳ್ನಾಡಲ್ಲಿ ಹೋದರೆ ಎಲ್ಲ ಮೇಜರ್ ಟೆಂಪಲ್ಸಲ್ಲಿ ಸ್ಥಾನಿಕಂ ಅಂತ ಒಂದು ಪೋಸ್ಟ್ ಇದೆ ರಾಮೇಶ್ವರಂ ಕಾಂಚಿಪುರಂ ಬಟ್ ಐ ಥಿಂಕ್ ವಿ ಆರ್ ಸ್ಲೋಲಿ ಫಾರ್ ಗೆಟಿಂಗ್ ಅವರ್ ಕಲ್ಚರ್ ಇವತ್ತು ನೋಡಿ ನಾನು ಅನ್ಸಾ ಪ್ಯಾಂಟ್ ಹಾಕೊಂಡು ಬಂದೇನೆ ಎಷ್ಟು ಜನ ಪಂಚೆ ಉಟ್ಕೊಂಡು ಬಂದರೆ ಆಫ್ಕೋರ್ಸ್ ಇಲ್ಲಿದ್ದಾರೆ ನಾಲ್ಕು ಜನ ಅಟ್ಲೀಸ್ಟ್ ಫ್ರಂಟ್ ರೋಲ್ ಇದ್ದಾರೆ ಬಟ್ ಹೆಚ್ಚಿನ ಜನ ಒಂದು ಪಂಚಸ ಹುಟ್ಟಿಲ್ಲ ನಾವು ನಾನು ಯೋಚನೆ ಮಾಡಿದೆ ಪಂಚೆ ಉಡದ ಬೇಡವಾ ಪಂಚೆ ಉಡುದ ಬೇಡವಾ ಅಂತ ಬಟ್ ನನಗೆ ಹೆದರಿಕೆ ಅಂದ್ರೆ ನಾನು ಒಬ್ಬ ಪಂಚೆಯಲ್ಲಿ ಬಂದರೆ ಸರಿಯಾಗಿ ಕಾಣೋಲ್ಲ ಸೊ ಆಗ ದೇವಸ್ಥಾನಗಳು ಕಲ್ಚರ್ ಮೇಂಟೈನ್ ಮಾಡ್ತಿದ್ವಿ ಈಗ ದೇವಸ್ಥಾನಗಳಿಂದ ಸಾಧ್ಯ ಇಲ್ಲ ಅಫ್ಕೋರ್ಸ್ ಈಗ ಗುರುನರಸಿಂಹ ದೇವಸ್ಥಾನ ನಮ್ಮ ನಿಮ್ಮ ನಿಮ್ಮ ಕೈಯಲ್ಲೇ ಇದೆ ಆಗಬಹುದು ಬಟ್ ಮೋಸ್ಟ್ ಟೆಂಪಲ್ಸ್ ಎಲ್ಲ ಎಂಡೋಮೆಂಟ್ ಭಾಳ ಕಷ್ಟ ಸೊ ಇಟ್ ಈಸ್ ದ ಡ್ಯೂಟಿ ಆಫ್ ಆರ್ಗನೈಸೇಷನ್ ಲೈಕ್ ಕುಟು ಮಹ ಜಗತ್ತು ಟು ಎನ್ಶ್ಯೋರ್ ದಟ್ ವಿ ಪ್ರಮೋಟ್ ಆರ್ ಕಲ್ಚರ್ ಆರ್ಟ್ ಕಲ್ಚರ್ ಎಲ್ಲ ಪ್ರಮೋಟ್ ಮಾಡಬೇಕು ಆ್ಯಂಡ್ ಐ ಆಮ್ ಹ್ಯಾಪಿ ಯಾರ್ ಡೂಯಿಂಗ್ ಇಟ್ ಅವರು ಪ್ರೊಫೆಸರ್ ಲೀಲಾ ನಂತರ ಮಾತಾಡೋದು ಭಾಳ ಕಷ್ಟ ಸಚ್ ಎನ್ ಇಂಟೆಲೆಕ್ಚುವಲ್ ಸ್ಪೀಚ್ ಇಟ್ ವಾಸ್ ಐ ಹೋಪ್ ಐ ಹ್ಯಾವ್ ನಾಟ್ ಶೆಡ್ ಎನಿಥಿಂಗ್ Controversial. I know certain things are very difficult to implement. I request all of you to at least think about whatever I've said. I wish Kuta Mahajakutu, Saleh Girbang, Uttar Anga all the best. They are completing 25 years today. My best wishes, and I'm sure they'll complete a century. Although many of us, all of us will not be there to witness it except some of the youngsters today. I once again thank the office bearers, especially. ಅಂಡ್ ಕೇಶವ ಫಾರ್ ಆಪರ್ಚುನಿಟಿ ಟು ಕಾಮ್ ಯು ಹಲವಾರು ಪಾಯಿಂಟ್ಗಳನ್ನು ನಮ್ಮ ಮನ ಮುಟ್ಟುವಂತೆ ತಿಳಿಸಿಕೊಟ್ರು ಶ್ರೀಯುತ ಪಿ ಪ್ರದೀಪ್ ಕುಮಾರ್ ಅವರು ಮೊಟ್ಟಮೊದಲು ಸಂಘ ಸಂಸ್ಥೆಯ ಮೂಲಕ ಎಲ್ಲರೂ ಒಗ್ಗಟ್ಟಾಗಿರಬೇಕು ಯುನೈಟ್ ಫಸ್ಟ್ ಅನ್ನೋ ಮಾತನ್ನು ಹೇಳಿದರು ಯುನಿಟಿ ಈಸ್ ಅವರ್ ಸ್ಟ್ರೆಂತ್ ಎರಡನೇದು ನಮ್ಮ ಮಕ್ಕಳು ಕೇವಲ ಡಾಕ್ಟರ್ ಇಂಜಿನಿಯರ್ ಆದರೆ ಸಾಲದು ಅವರನ್ನು ತಂದೆ ತಾಯಿಗಳು ಅವರಲ್ಲಿ ಪಾಲಿಟಿಕ್ಸ್ ಮತ್ತೆ ಸೆಂಟ್ರಲ್ ಸರ್ವಿಸಸ್ಗೆ ಬರುವಲ್ಲಿ ಐ ಎ ಎಸ್ ಐ ಪಿ ಎಸ್ ಮಾಡುವಲ್ಲಿ ನಿಮ್ಮ ಒಂದು ಸಪೋರ್ಟ್ ಕೂಡ ಇದೆ ಅದನ್ನು ಹೆಚ್ಚಾಗಿ ಮಕ್ಕಳ ಮೇಲೆ ಹೇಳಿ ಅಂತ ಕೂಡ ಹೇಳಿದ್ರು ಮೂರನೇದಾಗಿ ಹೇಳಿದರು ಪ್ರೀಸ್ ಆ್ಯಂಡ್ ಕುಕ್ಸ್ ಅವರಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು ಜೊತೆ ಜೊತೆಗೆ ನಮ್ಮ ಸಂಘ ಸಂಸ್ಥೆಗಳ ಮೂಲಕ ಪ್ರಮೋಟ್ ಅವರ್ ಕಲ್ಚರ್ ಇದೆಲ್ಲರನ್ನು ಕೂಡ ನಾವು ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋಣ ಮುಂಬರುವ ದಿನಗಳಲ್ಲಿ ಪಾಲಿಸೋಣ ಅಂತ ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಪಾಲ್ಗೊಂಡು ನಮ್ಮೆಲ್ಲರಿಗೆ ಬುದ್ಧಿ ಬುದ್ಧಿ ಉಳಂತಹ ಒಂದು ಹಲವಾರು ಮಾರ್ಗದರ್ಶನದ ಮಾತುಗಳನ್ನು ಆಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಶ್ರೀಯುತ ಪಿ ಪ್ರದೀಪ್ ಕುಮಾರ್ ಅವರೇ